ತಾಲೂಕಿನ ಐತಿಹಾಸಿಕ ನಗರ ಎಂದೇ ಖ್ಯಾತಿ ಗಳಿಸಿರ್ತಕ್ಕಂತಹ ನಗರ ನಗರದ ಮುಖ್ಯ ಬಸ್ ನಿಲ್ದಾಣದ ದುಸ್ಥಿತಿಯನ್ನು ಕಂಡು ಇವತ್ತು ನಾವು ಸಾರ್ವಜನಿಕರು ಮತ್ತು ಬಿಜೆಪಿಯ ವತಿಯಿಂದ ಒಂದು ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೀವಿ ಅಹೋರಾತ್ರಿ ಧರಣಿಯನ್ನು ಹಮ್ಮಿಕೊಂಡಿದ್ದೀವಿ ಈ ಧರಣಿಯ ಕಾರಣ ಏನಂತ ಹೇಳಿದ್ರೆ ಕಳೆದ ಮೂರು ವರ್ಷದ ಹಿಂದೆ ಏನು ಸರ್ಕಾರ ಇತ್ತು ಆಗಿನ ಸರ್ಕಾರ ನಿರ್ಮಿತಿ ಕೇಂದ್ರಕ್ಕೆ ಕಾಮಗಾರಿಯ ನಿರ್ವಹಣೆಯನ್ನು ಕೊಟ್ಟು ನಲವತ್ತು ಲಕ್ಷದ ಹಣವನ್ನು ಮೊದಲನೇ ಹಂತದಲ್ಲಿ ಬಿಡುಗಡೆ ಮಾಡಿತ್ತು ಆದ್ರೆ ಆ ಸಂದರ್ಭದಲ್ಲಿ ಇಲ್ಲಿನ ಸ್ಥಳೀಯ ಗ್ರಾಮ ಪಂಚಾಯತ್ ಆಡಳಿತ ಇಲ್ಲಿನ ಸ್ಥಳೀಯ ಆಗಿನ ಗ್ರಾಮ ಪಂಚಾಯತ್ ಅಧ್ಯಕ್ಷರು ಮತ್ತೆ ಉಪಾಧ್ಯಕ್ಷರು ಮತ್ತು ಅವರ ತಂಡ ಆ ಬಂದಿರತಕ್ಕಂತ ಹಣವನ್ನು ಇಲ್ಲಿ ಬಳಕೆ ಮಾಡ್ಲಿಕ್ ಮಾಡ್ಕೊಳ್ಲಿಕ್ಕೆ ಬಿಟ್ಟಿಲ್ಲ ಏನು ಇದೆಲ್ಲ ಬರ್ತದೆ ಇದು ಗ್ರಾಮ ಗ್ರಾಮ ತಾಣ ವ್ಯಾಪ್ತಿಯ ಜಾಗ ಆಗಿರ್ತದೆ ಅವರ ಎನ್ಓ ಸಿ ಮುಖ್ಯ ಆಗಿರ್ತದೆ ಆ ಎನ್ಓ ಸಿ ಕೊಡ್ಲಿಕ್ಕೆ ಆಗಿನ ಗ್ರಾಮ ಪಂಚಾಯತ್ ಆಡಳಿತ ಬಿಟ್ಟಿಲ್ಲ ಈ ತನಕ ಕೂಡ ಬಿಟ್ಟಿಲ್ಲ ಆ ನಲವತ್ತು ಬಳಕೆ ಮಾಡ್ಕೊಳ್ಳೋದಕ್ಕೆ ಆಗಿನ ಸರ್ಕಾರ ಮತ್ತು ಆಗಿನ ಶಾಸಕರ ಆಗಿನ ಗೃಹ ಸಚಿವರಾಗಿರ್ತಕ್ಕಂಥ ಜ್ಞಾನೇಂದ್ರ ಅವರ ಮುತುವರ್ಜಿಯಿಂದ ಆ ಹಣ ಬಿಡುಗಡೆ ಆಗಿತ್ತು ರಾಜಕೀಯ ಕಾರಣಗಳನ್ನ ಈ ಒಂದು ಇಲ್ಲಿನ ಅವರ ವೈಯಕ್ತಿಕ ಹಿತಾಕ್ಷ ಇಲ್ಲಿಯಾರನು ಕೂಡ ಇಲ್ಲಿ ಒಂದಿಷ್ಟನನ್ನ ಕಾಪಾಡಬೇಕು ಅನ್ನೋ ದೃಷ್ಟಿಲಿ ಊರನ್ನು ಹಾಳು ಮಾಡ್ತಕ್ಕಂಥ ಕೆಲಸವನ್ನು ಇಲ್ಲಿನ ಗ್ರಾಮ ಪಂಚಾಯತ್ ಆಡಳಿತ ಮಾಡ್ತು ಆ ಎನ್ಓ ಸಿ ಕೊಟ್ಟಂತ ಸಂದರ್ಭದಲ್ಲಿ ಈ ಇಷ್ಟೊತ್ತಿಗೆ ಆಗಲೇ ಈ ಒಂದು ಕಟ್ಟಡ ನಿರ್ಮಾಣ ಆಗ್ತಿತ್ತು ಬಸ್ ನಿಲ್ದಾಣ ಒಂದು ಕಟ್ಟಡ ನಿರ್ಮಾಣ ಆಗ್ತಿತ್ತು ಅದಕ್ಕೆ ತಡೆ ಮಾಡ್ತಕ್ಕಂಥ ಕೆಲಸವನ್ನು ಮಾಡಿದ್ರು ಇವತ್ತು ನೀವು ನೋಡ್ಬೋದು ನೀವು ಅಲ್ಲಿ ನೋಡ್ಕೋ ಬಂದ್ರಿ ಅಂತ ಕಾಣಿಸ್ತದೆ ಈ ಒಂದು ಬಸ್ ನಿಲ್ದಾಣ ಸಂಪೂರ್ಣ ಶಿಥಿಲಗೊಂಡಿದೆ ಪಾಳು ಬಿದ್ದ ಯಾವುದೋ ಒಂದು ಆ ಐತಿಹಾಸಿಕ ವರ್ಲ್ಡ್ ಹೆರಿಟೇಜ್ ಸೆಂಟರ್ ಇದನ್ನ ಸೇರ್ಸ್ಬಹುದು ಅನಿಸ್ತದೆ ಹೀಗೆ ಬಿಟ್ಕೊಂಡ್ರೆ ಯಾಕಂತ ಹೇಳಿದ್ರೆ ಹಳೆಯ ಕಾಲದ ಒಂದು ಬಸ್ ಸ್ಟ್ಯಾಂಡ್ ಅದೇ ರೀತಿಯಲ್ಲಿ ಇವತ್ತು ಇಡೀ ರಾಜ್ಯದಲ್ಲಿ ಈ ಒಂದು ಬಸ್ ಸ್ಟ್ಯಾಂಡ್ ಅನ್ನು ನೋಡ್ಲಿಕ್ಕೆ ಆಗೋದಿಲ್ಲ ಈ ತರದ ದುಸ್ಥಿತಿಯಲ್ಲಿ ಈ ಬಸ್ ಸ್ಟ್ಯಾಂಡ್ ಬಿಟ್ಕೊಂಡಿದ್ದಾರೆ ಮತ್ತೆ ದಿನ ದಿನದಿಂದ ದಿನಕ್ಕೆ ಆ ಬಸ್ ಸ್ಟಾಂಡ್ ನ ಗೋಟೆಗಳು ಗೋಡೆಗಳು ಕುಸಿತಾ ಇದ್ದಾವೆ ಆ ಕುಸಿತಕ್ಕ ಗೋಡೆಗಳು ಎಲ್ಲಾದ್ರೂ ಅದ್ರ ಮಾಡಿ ಬಿದ್ದೋದ್ರೆ ಅದಕ್ಕೆ ಹೊಣೆ ಯಾರು ಅಧಿಕಾರಿಗಳು ಯಾರು ಹೊಣೆ ಆಗ್ತಾರೆ ಯಾವ್ದಾರು ಜೀವ ಹಾನಿ ಆಗಿದ್ರೆ ಆ ಕುಟುಂಬಕ್ಕೆ ಹೊಣೆ ಯಾರು ಆಗ್ತದೆ ಅನ್ನೋದನ್ನ ಸ್ಪಷ್ಟನೆ ಕೊಡಬೇಕು ಹಾಗೆ ಈಗ ನಾವು ಇಲ್ಲಿನ ಜನಪ್ರತಿನಿಧಿಗಳು ನಾವೇ ಕಲ್ಸ್ತಕ್ಕಂಥ ಜನಪ್ರತಿನಿಧಿಗಳು ಯಾವುದು ಗ್ರಾಮ ಕಳೆದ ಗ್ರಾಮ ಪಂಚಾಯತ್ ಚುನಾವಣೆಯಲ್ಲಿ ಅವ್ರು ನಾವು ಗೆಲ್ಸಿ ನೀವು ನಿಮ್ಮನ್ನ ಚುನಾಯಿತರನ್ನ ಹಾಕ್ಸಿ ಊರ್ನ ಅಭಿವೃದ್ಧಿ ಮಾಡಿ ಅಂತ ಹೇಳಿದ್ರೆ ಇವರ ಅಧಿಕಾರ ದುರ್ಬಳಕೆ ಮಾಡ್ಕೊಂಡು ಬಸ್ ಸ್ಟ್ಯಾಂಡ್ಗೆ ಎನ್ಓ ಸಿ ಕೊಡದೆ ಬಸ್ ಸ್ಟ್ಯಾಂಡ್ ನಿರ್ಮಾಣಕ್ಕೆ ತಡೆ ಮಾಡಿದ್ದಾರೆ ಇದು ಖಂಡನೀಯ ಹಾಗೆ ಮುಂದಿನ ದಿನಗಳಲ್ಲಿ ಈ ಕೂಡಲೇ ರಾಜ್ಯ ಸರ್ಕಾರ ಈ ಕೂಡಲೇ ಬಸ್ ನಿರ್ಮಾಣದ ಕೆಲಸನು ಕೈಗೆತ್ಕೋಬೇಕು ಈ ರಾಜ್ಯ ಸರ್ಕಾರ ಇದಕ್ಕೆ ನಮ್ಗೆ ಈ ಬಗ್ಗೆ ನಮ್ಗೆ ಸ್ಪಷ್ಟನೆ ಕೊಟ್ಟು ಈ ಕಾಮಗಾರಿಯನ್ನು ಕೈಗೆತ್ತಿಕೊಂಡಿಲ್ಲ ಅಂತ ಹೇಳಿದ್ರೆ ಈ ಧರಣಿ ಮುಂದುವರ್ತದೆ ಇವತ್ತು ಈ ದಿನದಿಂದ ಅಹೋರಾತ್ರಿ ಧರಣಿಯನ್ನು ಇಟ್ಕೊಂಡಿದ್ದೀವಿ ಮುಂದಿನ ದಿನಗಳಲ್ಲಿ ಏನು ಈ ಈ ನಗರ ಹೋಬಳಿಯನ್ನು ಮುಳುಗಿರ್ತಕ್ಕಂಥ ಕೆಪಿಸಿ ಸಿ ಏನಿದೆ ಮುರ್ಮೂರು ಡ್ಯಾಮ್ ಕಟ್ಟಿದ್ರು ಆ ಸಿ ಅವರು ಇದ್ರ ಜವಾಬ್ದಾರಿ ತಗೋಬೇಕು ಆ ಕೆಪಿಸಿಯರ್ ಜವಾಬ್ದಾರಿ ತಗೊಂಡು ಈ ನಗರ ಬಸ್ ಸ್ಟ್ಯಾಂಡ್ ನ ನಿರ್ಮಾಣ ಮಾಡ್ಕೊಡ್ಬೇಕು ಇಲ್ದಿದ್ರೆ ಉಪವಾಸ ಸತ್ಯಗ್ರಹ ಸಿ ಕಚೇರಿ ಮುಂದೆ ಕೊಡ್ತಕ್ಕ ಪ್ರಯತ್ನ ಮುಂದಿನ ದಿನಗಳಲ್ಲಿ ಮಾಡ್ತೀವಿ ಅಂತ ಹೇಳ್ತೀವಿ ಈಗಾಗಲೇ ನಮ್ಮ ಶಾಸಕರು ಈ ಬಗ್ಗೆ ಕೆಪಿಸಿಯ ಸಿ ಅವರಿಗೂ ಕೂಡ ತಮ್ಮ ಪತ್ರವನ್ನು ಕೊಟ್ಟಿದ್ದಾರೆ ಈ ಕೂಡಲೇ ನೀವು ಬಸ್ ನಿಲ್ದಾಣವನ್ನು ನಿರ್ಮಾಣ ಮಾಡ್ಕೊಡ್ಬೇಕಂತ ಇದಕ್ಕೆ ಸಿ ಎಸ್ ಆರ್ ಫಂಡ್ ಅಲ್ಲಿ ಈ ಕೂಡಲೇ ನಮಗೆ ಬಸ್ ನಿಲ್ದಾಣ ನಿರ್ಮಾಣ ಕಾರ್ಯ ಆಗ್ಬೇಕು ಹಾಗೆ ಸುಸ್ಥಿತಿಯಲ್ಲಿ ಇಲ್ಲದಂತ ಈ ಬಸ್ ನಿಲ್ದಾಣವನ್ನು ಬಂದ್ ಮಾಡ್ತಾರೋ ಅಥವಾ ಟೆಕ್ನಿಕಲಿ ಅದು ನಮ್ಗೆ ಪ್ರೂವ್ ಆಗ್ಬೇಕು ಏನಾಗಿದೆ ಅದು ಅದ್ರಲ್ಲಿ ಜನ ಸಾರ್ವಜನಿಕ ಉಪಯೋಗ ಪಡ್ಕೊಬೋದೇ ಇಲ್ಲ ಅಂತ ಹೇಳಿ ಪ್ರೂವ್ ಆಗ್ಬೇಕು ಇಲ್ಲಾಂದ್ರೆ ಅದು ಬಂದ್ ಮಾಡಿ ಯಾಕಂತ ಹೇಳಿದ್ರೆ ಯಾವ ಪ್ರಾಣ ಹಾನಿಕ್ಕಿಂತ ಯಾವ್ದಾರು ಕುಟುಂಬಕ್ಕೆ ನಷ್ಟ ಆದ್ರೆ ಇವ್ರು ಯಾರು ಬಂದು ಈ ರಾಜಕಾರಣ ಮಾಡ್ತಕ್ಕಂಥ ಯಾರು ಕೂಡ ಏನೋ ಕುತಂತೂರು ರಾಜಕಾರಣ ಮಾಡೋರು ಯಾರು ಬಂದು ಅದನ್ನ ಅವರು ಕುಟುಂಬಕ್ಕೆ ರಕ್ಷಣೆ ಕೊಡ್ತಕ್ಕಂಥ ಕೆಲಸ ಮಾಡೋದಿಲ್ಲ ಈ ಕೂಡ ಅದ್ರ ಟೆಕ್ನಿಕಲಿ ಅದ್ರ ಫಿಟ್ನೆಸ್ ಚೆಕ್ ಮಾಡ್ಬೇಕು ಚೆಕ್ ಮಾಡಿ ಫಿಟ್ನೆಸ್ ಆಗಿದ್ರೆ ಮಾತ್ರ ಅದ್ರಲ್ಲಿ ಸಾರ್ವಜನಿಕ ಉಪಯೋಗಕ್ಕೆ ಅದನ್ನ ಬಿಡಬೇಕು ಅಂತ ವಿನಂತಿಸ್ಕೊಳ್ತೇವೆ ಹಾಗೆ ಈ ಧರಣಿ ಮುಂದುವರಿತದೆ ಇವಾಗ ಸಾಂಕೇತಿಕವಾಗಿ ಆರಂಭ ಮಾಡಿದ್ದೀವಿ ಮುಂದಿನ ದಿನಗಳಲ್ಲಿ ಧರಣಿ ಮುಂದುವರಿಸ್ತೀವಿ ನಿಮ್ಮೆಲ್ಲರ ಸಹಕಾರ ಇಲ್ಲಿ ಇಡೀ ನಗರ ಹೋಬಳಿಯ ಜನತೆಯ ಸಹಕಾರದಿಂದ ಈ ಒಂದು ಅವರಾತ್ರಿ ಧರಣಿ ಈ ಈ ದಿನದಿಂದ ಮುಂದುವರೆತದೆ ಅಂತ ಹೇಳಿಕ್ಕೆ ಇಷ್ಟಪಡ್ತೀವಿ